ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 306. ಇವತ್ತು ಪ್ರಾದೇಶಿಕ ಅಸಮತೋಲನ ಸಮಸ್ಯೆ ಏನಿದೆ ಅದರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿದೆ, 24 ವರ್ಷಗಳ ಹಿಂದೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿತ್ತು ಸರ್ಕಾರ. ಅದರ ಅನುಷ್ಠಾನ ಸ್ವಲ್ಪ ಆಗಿದೆ. ಬೆಸ್ಟ್ ಅಂತ ಹೇಳಿದರೆ 371J, ಇವತ್ತೇನು ಹೈದರಾಬಾದ್ ಕರ್ನಾಟಕ ಅಂತ ಹೇಳ್ತಾ ಇದ್ವಿ, ಇವತ್ತು ಕಲ್ಯಾಣ ಕರ್ನಾಟಕ ಅಂತ ನಾವು ಹೇಳ್ತಾ ಇದ್ವಿ. ಸ್ವಲ್ಪ ಸುಧಾರಣೆ ಆಗಿದೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ವಿಚಾರದಲ್ಲಿ, ಅಂದರೆ ಮಾನವ ಸಂಪನ್ಮೂಲ ಸೂಚ್ಯಾಂಕದ ವಿಚಾರದಲ್ಲಿ. ಈಗ 24 ವರ್ಷಗಳಾದ ಮೇಲೆ ಪ್ರೊಫೆಸರ್ ಗೋವಿಂದರಾವ್ ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡಿದೆ. ಅದು ಉತ್ತಮ ಬೆಳವಣಿಗೆ. ಆವಾಗ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ವರದಿಯಲ್ಲಿ 175 ತಾಲೂಕಿತ್ತು. ಈಗ ಆ ತಾಲೂಕುಗಳ ಸಂಖ್ಯೆ 236 ಇದೆ. ನಂಜುಂಡಸ್ವಾಮಿಯವರ ವರದಿಯಲ್ಲಿ 39 ತಾಲೂಕುಗಳು ಅತ್ಯಂತ ಹಿಂದುಳಿದ ತಾಲೂಕುಗಳು ಅಂಥೇಳಿ ಪಟ್ಟಿ ಮಾಡಿದರು. ಈಗ ಅವುಗಳ ಸಂಖ್ಯೆ 59 ಆಗಿದೆ. ಇಲ್ಲಿ ನಾವೆಲ್ಲ ಗಮನಿಸಬೇಕು, ಬಹುತೇಕ ತಾಲೂಕುಗಳು ಅತ್ಯಂತ ಹಿಂದುಳಿದ ತಾಲೂಕುಗಳು ಉತ್ತರ ಕರ್ನಾಟಕ, ಈ ಕಡೆ ಬೆಳಗಾಮ ಅಂದರೆ ಬಾಂಬೆ ಕರ್ನಾಟಕದ ಭಾಗ ಮತ್ತು ಈ ಕಡೆ ಕಲ್ಯಾಣ ಕರ್ನಾಟಕದಲ್ಲಿ ಭಾಗದಲ್ಲಿದೆ. ಮುಖ್ಯವಾಗಿ ಸೂಚ್ಯಾಂಕಗಳು ಯಾವುದು? ಶಿಕ್ಷಣ, ಆರೋಗ್ಯ ಮತ್ತು ಪರ್ ಕ್ಯಾಪಿಟಲ್ ಇನ್ಕಮ್, ಏನು ತಲಾನು ಆದಾಯ, ಈ ಮೂರು ಸೂಚ್ಯಾಂಕಗಳನ್ನು ತೆಗೆದುಕೊಂಡು ವರದಿಯನ್ನು ತಯಾರಿ ಮಾಡಿರ್ತಾರೆ. ಬೇರೆ ಕೈಗಾರಿಕೆ, ನಿರುದ್ಯೋಗ, ನೀರಾವರಿ ಇವೆಲ್ಲವೂ ಕೂಡ ಇದ್ದೇ ಇರ್ತದೆ. ಆ ದೃಷ್ಟಿನಲ್ಲಿ ಒಂದು ಸಲ ಆ ರೋಗ ಪತ್ತೆ ಆದಮೇಲೆ, ಅಂದರೆ ಅಸಮತೋಲನ ಅನ್ನೋದು ಒಂದು ರೋಗ, ಅದು ಪತ್ತೆ ಆದಮೇಲೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟನ್ನು, ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸ ಜನಪ್ರತಿನಿಧಿಗಳದ್ದು ಮತ್ತು ಸರ್ಕಾರದ್ದು. ಆ ವಿಚಾರದಲ್ಲಿ ಏನೂ ಕೂಡ ತಾರತಮ್ಯ ಮತ್ತು ಇನ್ನೂ ಟೈಮು ವೇಸ್ಟ್ ಮಾಡದೆ ಈ ವರದಿಯಲ್ಲಿರ್ತಕ್ಕಂಥ ಶಿಫಾರಸುಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ಬಿಡುಗಡೆ ಮಾಡಬೇಕು, ಸ್ಯಾಂಕ್ಷನ್ ಮಾಡಬೇಕು. ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಬಳೆ ಬೆಂಗಳೂರಿನಲ್ಲೇ ಇದ್ದು ರಾಜಕೀಯ ಮಾಡೋದಕ್ಕಿಂತ ಅಲ್ಲೇ ಇದ್ದು ಆ ದುಡ್ಡು ಸರಿಯಾಗಿ ಸದುಪಯೋಗ ಆಗಿದೆಯಾ, ಜನಗಳ ಬದುಕಿನ ಗುಣಮಟ್ಟ ಹೆಚ್ಚಿದೆಯಾ, ಆ ಏನು ಅಸಮತೋಲನತೆ ಇತ್ತು ಅದು ನಿವಾರಣೆ ಆಗಿದೆಯಾ ಅಂತಕ್ಕಂಥ ವಿಚಾರದಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಎಲ್ಲರೂ, ಮಾಧ್ಯಮದವರು ಎಲ್ಲರೂ ಕೂಡ ಇದರ ಬಗ್ಗೆ ಗಮನ ಹರಿಸ್ಬಿಟ್ಟು ಈ ಅಸಮತೋಲನ ಅನ್ನೋದು ಭಾಳ ದೊಡ್ಡ ಅಪಾಯಕಾರಿ ವಿಷಯ ಇದು. ಅದಕ್ಕೋಸ್ಕರ ಇದರ ಬಗ್ಗೆ ಗಂಭೀರವಾದ ಚಿಂತನೆಯನ್ನು ಎಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.